ರೈಡಲ್ಲಿ ತಳಸಾಣಿ ಬಿ ತಂಡದ ಆಟಗಾರ ಸುಬು. ಒಂದು ಕಡೆ ನಿಮ್ಮ ಊರಿನ ತಂಡ ಗಿರಿ, ಜೆರ್ಸಿ ನಂಬರ್ ಜೀರೋ ಒಂದರ ಆಟಗಾರ. ಎರಡು ಚಾಂಪಿಯನ್ ತಂಡಗಳು ಕೂಡ ಆಡ್ತಾ ಇದೆ. ರೈಟಲ್ಲಿ ಒಂದು ಸಂಖ್ಯೆ ಹದಿನೇಳರ ರೈಟಲ್ಲಿ ಒಂದು ಸಂಖ್ಯೆ ಇಪ್ಪತ್ತರ Naveen express. U N B ಬಂಗಡೆ ತಂಡದ ಆಟಗಾರ, ಚುರುಕಿನ ಆಟಗಾರ ಈಗಾಗಲೇ do or die ಮಾಡು ಇಲ್ಲದ ಬಳಿ ಎಲ್ ಎಂ ಟಿ ರೈಟಲ್ಲಿ ಬಾಡಿ ಟ್ಯಾಕಲ್ ಆಗ್ತಾ ಇದೆ. ವಾಗಲ ಚಿನ್ನು ಅಂದ್ರೆ ಯಾರದು? ಸಣ್ಣ. ರೈಟಲ್ಲಿ ಗಿರಿ, U N B ತಂಡದ ಆಟಗಾರ ಈಗಾಗಲೇ ರೈಟಲ್ಲಿ ಸುಬು ತಳಸಾಣಿ ಬಿ ತಂಡದ ಆಟಗಾರ. ಕಾದು ನೋಡಬೇಕಾಗಿದೆ. ಈ ಪಂದ್ಯದಲ್ಲಿ ತೀರ್ಪುಗಾರರಾಗಿ ಕುಮಟಾದಿಂದ, ಮಿರ್ಜಾನ್ನಿಂದ ದಿವಾಕ್ವಾರಿಯ ಕಾರಣದಿಂದ ಅವರು ಕೂಡ ಈ ಪಂದ್ಯಾವಳಿಗೆ ಬರ್ಲಿಕ್ಕೆ ಆಗಲಿಲ್ಲ. ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿಕೊಳ್ತಾ ಇದ್ದೇವೆ. ರೈಟ್ನಲ್ಲಿ ನವೀನ್, ಅದು ಸಂಖ್ಯೆ ಹದಿನೇಳರ ತಳಸಾಣಿ ಬಿ ತಂಡದ ಆಟಗಾರರಾಗಿ ಸುಬು. ಒಂದು ಕಡೆ ಕವರ್ ವಿಭಾಗದಲ್ಲಿ ಗುರುತಿಸಿಕೊಳ್ತಾ ಇದ್ದಾವೆ ಭಾಸ್ಕರ. ರೈಟ್ನಲ್ಲಿ ಗಿರೀಶ್.
ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ, ಕಾದು ನೋಡಬೇಕಾಗಿದೆ. Mid tackle do or die, do or die ರೀತಿಯಲ್ಲಿ ಎಲ್ ಎಂ ಟಿ ಎಸ್ ಸಂಖ್ಯೆ ಹದಿನೇಳರ ಪ್ರತಿಭೆ. ಒಂದು ಬಾರ ಅಂಕಗಳು
ಮೂರು ನಾಲ್ಕು ಮೂರು ನಾಲ್ಕು.
ಮೂರು ನಾಲ್ಕು. ರೈಟಲ್ಲಿ ಎದು ಸಂಖ್ಯೆ ಇಪ್ಪತ್ತರ ನವೀನ ಎನ್ಕೌಂಟರ್ ನವೀನ.
ಸ್ಪೂನ್ ಇದೆ. ಮರ್ಯಾದೆ ಇಲ್ಲಪ್ಪ. ಕ್ಯಾಪ್ ಕೊಡು. ಕ್ಯಾಪಾ? ಕ್ಯಾಪ್ ಯಾಕೋ?
ಕಾದು ನೋಡಬೇಕಾಗಿದೆ. ಬಲಿಷ್ಠವಾದ ದಾಳಿಗಾರನಾಗಿ ಈಗಾಗಲೇ ಮುಂದಿನ ಪಂದ್ಯಕ್ಕಾಗಿ ಜಡಕೇಶ್ವರ ಬೆಳಗಡ್ಲು ವರ್ಸಸ್ ಶ್ರೀ ಆದಿಶಕ್ತಿ ತೊಳಸಾಣಿ ಎ. ಆದಷ್ಟು ಬೇಗ ರೆಡಿಯಾಗಿರಿ. Next match Shri Adishakti Tolasani A versus Jadakeshwara Belagadlu. ರೆಡಿಯಾಗಿರಿ next match. ರೈಟಲ್ಲಿ ಸುಬು.
ಸರಿ ಕೂತ್ಕೊಳ್ಳ. ಏಯ್ ಏನಪ್ಪ ಹಾಕ್ರೋ. ಹೂ ಹಾಕ್ಬೇಡ. ಹೇಳ್ಬೇಕು. One man army. ಹೌದು, ಮತ್ತೆ ನೀನು? ನಾನು ಹೇಳ, ನೀನು ಹೇಳ್ಬೇಕು, ನೀನು ಹೇಳ್ಬೇಕಪ್ಪ. ಕೂತ್ಕೊ, ಹಿಂದ್ ಕೂತ್ಕೊ, ನಂಗೆ ಕಾಣಿಸಲ್ಲ.
ಎಸ್ ಏಳು ಮೂರರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ.
ತಲೆ
ಒಂದು ಕಡೆ ಸುಬಡಗಲ್ ಆನ್ ಆದ ಸಂದರ್ಭದಲ್ಲಿ ಸುಲಭ ಈ ಮೂಲಕ ತಂಡದ ಅಂಕಗಳು do or die. ಒಂದು ಮೂರು, ಲೆವೆನ್ ತ್ರೀ. ರೈಟ್ನಲ್ಲಿ ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಸುಂದರ ಜೀವಾಳು. So two points. ರೈಟ್ನಲ್ಲಿ ನವೀನ ಈಗಾಗಲೇ ಹೊನ್ನಾವರದಲ್ಲಿ ಬಂಗಡೆ ಫೇಮಸ್ ಆದರೆ ಈ ಬಂಗಡೆಯಲ್ಲಿ ನವೀನ್ ಫೇಮಸ್. ಹದಿಮೂರು.
ಐದು.
ಲಾಸ್ಟ್ ಟೂ ಮಿನಿಟ್ಸ್, आखिरी दो मिनट का गेम बाकी है भाई. ಸೊ ಲಾಸ್ಟ್ ಟೂ ಮಿನಿಟ್ಸ್, ಕೊನೆಯ ನೂರ ಇಪ್ಪತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. ರೈಟಲ್ಲಿ ಭರತ್, ಅದು ಸಂಖ್ಯೆ ಹತ್ತರ ಆಟಗಾರ. ಈಗಾಗಲೇ ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ ಒನ್ ಮಿನಿಟ್ಸ್ ಕಾದು ನೋಡಬೇಕಾಗಿದೆ. ತುರ್ತು ಸಮಯ. ಚರಣ್ ರೈಟಲ್ಲಿ ಆಟಗಾರರ ಬದಲಾವಣೆಯ ನಂತರ ಯುವ ಆಟಗಾರ ಅದೇ ಸಂಖ್ಯೆ ಒಂದರ ಚರಣ, ತೊಡತಟ್ಟಿದ ಚರಣ ಈಗಾಗಲೇ do or die ಕರೋ ಯಾ ಮರೋ. ಒಂದು ಕಡೆಗೆ ರೈಟ್ ಕಾರ್ನರ್ ವಿಭಾಗದಲ್ಲಿ ಗುರುತಿಸಿಕೊಳ್ತಾ ಇರುವ ಸುರೇಶ್.